ನಮಸ್ತೆ ಸ್ನೇಹಿತರೆ, ಇವತ್ತು ಒಂದು ಕಂದಾಯ ಇಲಾಖೆಯಲ್ಲಿ ಗ್ರಾಮ ಲೆಕ್ಕಾಧಿಕಾರಿ ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ನೇರ ನೇಮಕಾತಿ ಮಾಡುವ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ದಿನಾಂಕ 14/10/2022ರಂದು ಪ್ರಾದೇಶಿಕ ಆಯುಕ್ತರು ಬೆಂಗಳೂರು ವಿಭಾಗ ಬೆಂಗಳೂರು ಇವರ ಅಧ್ಯಕ್ಷತೆಯಲ್ಲಿ ಕೈಗೊಂಡಿರುವ ಸಭೆಯಲ್ಲಿ ಚರ್ಚಿಸಿದ ವಿಷಯಗಳ ಸಮಿತಿ ಸದಸ್ಯರ ಅಭಿಪ್ರಾಯ ಅಂತ ಕೊಟ್ಟಿದ್ದಾರೆ. ಈ ಕಂದಾಯ ಗ್ರಾಮ ಲೆಕ್ಕಾಧಿಕಾರಿ ಇಲಾಖೆ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗೆ ಪರೀಕ್ಷೆಯನ್ನು ನಡೆಸುವ ಕುರಿತು ಇದು ಯಾವ ರೀತಿ ಪರೀಕ್ಷೆ ನಡೆಸ್ತಾರೆ ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆ ಶೈಲಿಯಲ್ಲಿ ಪರೀಕ್ಷೆಯನ್ನು ನಡೆಸುವುದು, ಸ್ಪರ್ಧಾತ್ಮಕ ಪರೀಕ್ಷೆ ಆಫ್ಲೈನ್ ಮುಖಾಂತರ ಪರೀಕ್ಷೆ ಪ್ರಾಧಿಕಾರ ವತಿಯಿಂದ ನಡೆಸುವ ಬಗ್ಗೆ, ಅದರ ಪಠ್ಯಕ್ರಮ ಹೇಗಿದೆ ಅನ್ನೋದನ್ನು ಸ್ವಲ್ಪ ನೋಡ್ಕೊಳ್ಳೋದಕ್ಕೋಸ್ಕರನೇ ನಾನು ಇದನ್ನು ಇದು ಮಾಡಿದ್ದೇನೆ, ಹೈಲೈಟ್ ಮಾಡ್ತಾಯಿದ್ದೇನೆ ನೋಡಿ, ಒಂದು ಸಾರಿ ನೋಡ್ಕೊಂಬಿಡಿ. ಪಠ್ಯಕ್ರಮ ನೋಡಿರಿ, ಪಠ್ಯಕ್ರಮ ಹೇಗಿದೆ ಅಂತಂದ್ರೆ ಬಹು ಆಯ್ಕೆ ಪ್ರಶ್ನೆ ಪತ್ರಿಕೆ ಇದೆ. ಪ್ರಶ್ನೆ ಪತ್ರಿಕೆ 1 ಮತ್ತು 2 ಇದೆ. ಪ್ರಶ್ನೆ ಪತ್ರಿಕೆ 1ರಲ್ಲಿ 2 ಗಂಟೆ ಅವಧಿ. ಯಾವ್ಯಾವ ಪ್ರಶ್ನೆ ಇದೆ ಅಂತಂದ್ರೆ ಸಾಮಾನ್ಯ ಜ್ಞಾನ ಪ್ರಶ್ನೆ ಅಂದರೆ GK ಅಂತ ಕರಿತೀವಲ್ಲ, ಜನರಲ್ ನಾಲೆಜ್ ಅಂತಕ್ಕಂಥದ್ದು 25 ಅಂಕದ ಪ್ರಶ್ನೆಗಳಿರ್ತವೆ. ಇನ್ನು ಕಂಪ್ಯೂಟರ್ ಜ್ಞಾನ ಅಂತೈತಿ, ಕಂಪ್ಯೂಟರ್ ನಾಲೆಜ್ 25 ಮಾರ್ಕ್ಸ್. ಸಾಮಾನ್ಯ ಕನ್ನಡ ಜನರಲ್ ಕನ್ನಡ 25 ಮಾರ್ಕ್ ಅಂಕಗಳು. ಇನ್ನು ಸಾಮಾನ್ಯ ಇಂಗ್ಲೀಷ್ ಜನರಲ್ ಇಂಗ್ಲೀಷ್ 25 ಅಂಕಗಳು ಇದೆ. ಇದು ಒಂದನೇ ಪೇಪರ್ 100 ಅಂಕಗಳಿಗೆ ಇರುತ್ತದೆ. ನಂತರ ಎರಡನೇ ಪರೀಕ್ಷೆ ನೋಡಿ, ಎರಡನೇ ಅವಧಿಗೆ ಅವಧಿ ಪ್ರಶ್ನೆ ಪತ್ರಿಕೆ 2, ಅವಧಿ 2 ಗಂಟೆ ಇರ್ತೈತಿ. ಅಂಕ ಗಣಿತ 25 ಮಾರ್ಕ್ಸಿಂದು, ಅಂಕಿ ಅಂಶಗಳು 25 ಅಂಕಗಳು, ತಾರ್ಕಿಕ ವಿಷಯಗಳು 25, ಕಂದಾಯ ನಿಯಮಗಳು 25. ಇಲ್ಲಿ ಕಂದಾಯದ ಬಗ್ಗೆ 25 ಅಂಕಗಳನ್ನು ಎಕ್ಸ್ಟ್ರಾ ಸೇರಿಸಿದ್ದಾರೆ. ಇದು ಅಂಕ ಗಣಿತ ಬಗ್ಗೆ ಆಗಿರ್ಬೋದು, ಅಂಕಿ ಅಂಶ, ತಾರ್ಕಿಕ, ಸೊ ಗಣಿತ ಬಗ್ಗೆ ಜಾಸ್ತಿ ಕೇಳ್ತಾರೆ ಎರಡನೇ ಪೇಪರಲ್ಲಿ. ಪಠ್ಯಕ್ರಮ ಒಂಚೂರು ನೋಡ್ಕೊಂಬಿಡ್ರಿ. ನೋಡ್ರಿ, ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಆಯ್ಕೆ ಪ್ರಾಧಿಕಾರದ ವತಿಯಿಂದ, ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಆಯ್ಕೆ ಪ್ರಾಧಿಕಾರದ ವತಿಯಿಂದ ಜಿಲ್ಲಾ ಮಟ್ಟದಲ್ಲಿ ನಡೆಸಲಾಗುವುದು. ಪ್ರಾಧಿಕಾರ KEAದಿಂದ ನಡೆಸ್ಬೋದು I think. Karnataka general service ಇವರು ಗ್ರಾಮ ಲೆಕ್ಕಾಧಿಕಾರಿ ವೃಂದ ಮತ್ತು ಕಾಲಂನ ನೇಮಕಾತಿ ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ನಡೆಸುವುದರ ಬಗ್ಗೆ ಹೇಳಿದ್ದಾರೆ. ಇನ್ನು ರೋಸ್ಟರ್ ಆದಾಯ ಇದೇ ಇದೆ. ನಂತರ ಇಲ್ಲಿ ಈ ಇಂಗ್ಲೀಷ್ ಬೇಕಾದರೆ ಇಂಗ್ಲೀಷಲ್ಲಿ ನೋಡ್ಕೊಂಬಿಡಿ.
ನೋಡಿರಿ, ಇಂಗ್ಲೀಷಲ್ಲಿ general knowledge 25 marks, computer knowledge 25 marks, Kannada language 25, English language 25, total 2 hour. ಒಟ್ಟಿಗೆ 100 ಅಂಕಗಳಿರ್ತವೆ ಟೋಟಲ್ ಮಾರ್ಕ್ಸ್. ನೆಕ್ಸ್ಟ್ ಎರಡನೇ ಪರೀಕ್ಷೆ ಒಳಗೆ ಇದು ಗಣಿತ ಬಗ್ಗೆನೇ ಇರ್ತೈತಿ. ಅವರ ಸಬ್ಜೆಕ್ಟ್ ರೆವಿನ್ಯೂ ಲಾ ಅಂತ ಬರುತ್ತಲ್ಲ, ಅದಕ್ಕೆ 25 ಮಾರ್ಕ್ಸ್, ಟೋಟಲ್ 100 ಮಾರ್ಕ್ಸ್. ಇದೆಲ್ಲರೂ ಈಸಿ ಆಗ್ತೈತೆ. ಇದೊಂದು ಸ್ವಲ್ಪ ಆರ್ಟ್ಸ್ ಹುಡುಗರಿಗೆ ಟಫ್ ಆಗ್ತೈತಿ. ಸೊ ನೋಡೋಣ, ಇದು ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗೆ ಇರ್ತಕ್ಕಂಥ ಪಠ್ಯಕ್ರಮ.